ಎಲ್ರಿಗೂ ನಮಸ್ಕಾರ. ಇಂದಿನ ವಾರ್ತೆಗಳನ್ನು ನೋಡುವ. ಚಿರಂಜೀವಿ ನಾಲ್ಕು ಹೊಸ ಸಿನಿಮಾಗಳನ್ನು ಒಪ್ಪಿಕೊಂಡಿದ್ದಾರೆ. ಮೆಗಾಸ್ಟಾರ್ ಚಿರಂಜೀವಿ ಬೋಲ್ ಶಂಕರ್ ಬಳಿಕ ಫ್ಯಾಂಟಸಿ ಆಕ್ಷನ್ ವಿಶ್ವಂಭರಂ ಸಿನಿಮಾ ಬ್ಯುಸಿಯಾಗಿದ್ದಾರೆ. ಈ ನಡುವೆ ಹೊಸ ಸಿನಿಮಾಗಳನ್ನು ಒಪ್ಪಿಕೊಂಡಿದ್ದಾರೆ ಎಂದು ಪುತ್ರ ರಾಮ್ ಚರಣ್ ಹೇಳಿದ್ದಾರೆ. ಫಾದರ್ಸ್ ಡೇ ಪ್ರಯುಕ್ತ ನೀಡುತ್ತಿರುವ ಸಂದರ್ಶನವೊಂದರಲ್ಲಿ ರಾಮ್ ಚರಣ್ ಚಿರಂಜೀವಿ ಅವರ ಹೊಸ ಸಿನಿಮಾದ ಬಗ್ಗೆ ಮಾತನಾಡಿದ್ದಾರೆ. ಅವರು ನಾಲ್ಕು ಹೊಸ ಸಿನಿಮಾಗಳಿಗೆ ಸಹಿ ಹಾಕಿದ್ದಾರೆ. ನಾನು ಒಂದೆರಡು ಸಿನಿಮಾಗಳನ್ನು ಒಪ್ಪಿಕೊಂಡಿದ್ದೇನೆ ಎಂದು ಹೇಳಿದರು. ಆದರೆ ಯಾವ ಸಿನಿಮಾಗಳೆಂದು ರಾಮಚರಣ್ ಮಾಹಿತಿ ನೀಡಿಲ್ಲ. ವರಿಷ್ಠ ನಿರ್ದೇಶನದ ವಿಶ್ವಂಭರಂ ಚಿತ್ರದಲ್ಲಿ ಬ್ಯುಸಿಯಾಗಿರುವ ಚಿರಂಜೀವಿ ಆ ಬಳಿಕ ಗಾಡ್ ಫಾದರ್ ನಿರ್ದೇಶನದ ಮೋಹನ್ ರಾಜ್, ಸರ್ದಾರ್ ನಿರ್ದೇಶನದ ಪಿ ಎಸ್ ಮಿತ್ರನ್ ಅವರೊಂದಿಗೆ ಚಿರಂಜೀವಿ ಸಿನಿಮಾ ಮಾಡಲಿದ್ದಾರೆ ಎನ್ನಲಾಗಿದೆ. ಬೋಲ್ ಶಂಕರ್ ಬಳಿಕ ರೀಮೇಕ್ ಸಿನಿಮಾದಲ್ಲಿ ಕಾಣಿಸಿಕೊಳ್ಳಲು ಬಿಟ್ಟಿರುವ ಮೆಗಾಸ್ಟಾರ್ ಯುವ ನಿರ್ದೇಶಕರೊಂದಿಗೆ ಸಿನಿಮಾವನ್ನು ಒಪ್ಪಿಕೊಂಡಿದ್ದಾರೆ. ವಿಶ್ವಂಭರಂ ಎರಡು ಸಾವಿರದ ಇಪ್ಪತ್ತೈದರ ಸಂಕ್ರಾಂತಿಗೆ ರಿಲೀಸ್ ಆಗಿದೆ. ಚಿರಂಜೀವಿ ಅವರ ಹೊಸ ಸಿನಿಮಾಗಳು ಅವರ ಹುಟ್ಟುಹಬ್ಬ ಆಗಸ್ಟ್ ಇಪ್ಪತ್ತೆರಡರಂದು ಅನೌನ್ಸ್ ಆಗುವ ಸಾಧ್ಯತೆ ಇದೆ ಎಂದು ಎನ್ನಲಾಗಿದೆ. ಅದೇ ರೀತಿ ಇನ್ನೊಂದು ವಾರ್ತೆ ಏನಂತ ನೋಡುವ. ಹೈದರಾಬಾದ್ ಅಲ್ಲು ಅರ್ಜುನ್ ಅವರ ಪುಷ್ಪ ಟು ಸಿನಿಮಾದ ರಿಲೀಸ್ ಡೇಟ್ ಮುಂದೂಡಿಕೆ ಆಗಲಿದೆ ಎನ್ನುವ ಮಾತು ಚರ್ಚೆ ಆಗುತ್ತಿರುವ ಬೆನ್ನಲ್ಲೇ ಟಾಲಿವುಡ್ನಲ್ಲಿ ಹೊಸ ಸಿನಿಮಾಗಳ ರಿಲೀಸ್ ಡೇಟ್ ಅನೌನ್ಸ್ ಆಗುತ್ತಿದೆ. ಪುಷ್ಪ ಟು ಚಿತ್ರದ ಪೋಸ್ಟ್ ಪ್ರೊಡಕ್ಷನ್ ಕೆಲಸಕ್ಕೆ ಹೆಚ್ಚಿನ ಸಮಯ ಬೇಕಾಗಿದೆ. ಹೀಗಾಗಿ ಚಿತ್ರದ ರಿಲೀಸ್ ಡೇಟ್ ಆಗಸ್ಟ್ ಬದಲಿಗೆ ಡಿಸೆಂಬರ್ಗೆ ಮುಂದೂಡಲಾಗಲಿದೆ ಎನ್ನುವ ಮಾತುಗಳು ಟಾಲಿವುಡ್ನಲ್ಲಿ ಹರಿದಾಡುತ್ತಿದೆ. ಆದರೆ ಚಿತ್ರತಂಡ ಇದುವರೆಗೆ ರಿಲೀಸ್ ಡೇಟ್ ಮುಂದೂಡಿಕೆ ಬಗ್ಗೆ ಅಧಿಕೃತವಾಗಿ ಹೇಳಿಕೊಂಡಿಲ್ಲ. ಪುಷ್ಪ ಎರಡು ರಿಲೀಸ್ ಮುಂದೂಡಿಕೆ ಬಗ್ಗೆ ಚರ್ಚೆ ಆರಂಭವಾಗುತ್ತಿದ್ದಂತೆ ಇತ್ತ ಸ್ವಾತಂತ್ರ್ಯ ದಿನದಂದೇ ಸಿನಿಮಾ ರಿಲೀಸ್ ಮಾಡಬೇಕಾಗುವ ಚರ್ಚೆ ಇದೆ. ಚಿತ್ರತಂಡದಲ್ಲಿ ಶುರುವಾಗಿದೆ. ಇದರಲ್ಲಿ ಪ್ರಮುಖವಾಗಿ ದುಲ್ಕರ್ ಸಲ್ಮಾನ್ ಅವರ ಲಕ್ಷ್ಮೀ ಭಾಸ್ಕರ್ ಚಿತ್ರ ಹೆಸರು ಕೇಳಿ ಬರುತ್ತಿದೆ. ಇನ್ನು ಟಾಲಿವುಡ್ ಸುತ್ತ ಗಮನ ಹರಿಸಿದರೆ ವಿಕ್ರಮ್ ಅವರ ತಂಗಲಾನ್ ಕೂಡ ಆಗಸ್ಟ್ ಹದಿನೈದರ ರಿಲೀಸ್ ಡೇಟ್ ಅನ್ನು ಉಪಯೋಗಕ್ಕೆ ಮಾಡಿಕೊಳ್ಳುವ ಸಾಧ್ಯತೆ ಇದೆ ಎನ್ನಲಾಗಿದೆ. ಇದೀಗ ಅಧಿಕೃತ ಟಾಲಿವುಡ್ನಲ್ಲಿ ಆಗಸ್ಟ್ ಹದಿನೈದರಂದು ಬಹುನಿರೀಕ್ಷಿತ ಸಿನಿಮಾವೊಂದು ರಿಲೀಸ್ ಆಗಲಿದ್ದು, ಹೊಸ ಪೋಸ್ಟರ್ ಮೂಲಕ ರಿಲೀಸ್ ಡೇಟ್ ಅನೌನ್ಸ್ ಮಾಡಿದೆ. ರಾಮ್ ಪೋತಿನೇನಿ ಮತ್ತು ನಿರ್ದೇಶಕ ಪೂರಿ ಜಗನ್ನಾಥ್ ಅವರ blockbuster iSmart Shankar sequel Double iSmart August ಹದಿನೈದರಂದು ರಿಲೀಸ್ ಆಗಲಿದೆ. ಈಗಲೇ ತನ್ನ ಮಾಸ್ ಟೀಸರ್ನಿಂದ ಗಮನ ಸೆಳೆಯುವ ನಿರೀಕ್ಷೆ ಹೆಚ್ಚಿಸಿದೆ. ಡಬಲ್ ಇಸ್ಮಾರ್ಟ್ನಲ್ಲಿ ಸಂಜಯ್ ದತ್ ಖಡಕ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದಾರೆ. ಶಿವಲಿಂಗದ ಮುಂದೆ ತಲೆಗೆ ವಿಭೂತಿ ಹಚ್ಚಿಕೊಂಡು ಮಾಸ್ ಲುಕ್ನಲ್ಲಿ ನಡೆದುಕೊಂಡು ಬರುತ್ತಿರುವ ಪೋಸ್ಟರ್ ಮೂಲಕ ರಿಲೀಸ್ ಡೇಟ್ ಅನೌನ್ಸ್ ಮಾಡಲಾಗುತ್ತದೆ. ರಾಮ್ ಪೋತಿನೇನಿಗೆ ಕಮಲ್ಹಾಸನ್ ನಾಯಕಿ ಕಾಣಿಸಿಕೊಂಡಿದ್ದಾರೆ. ತೆಲುಗು, ತಮಿಳು, ಕನ್ನಡ, ಮಲಯಾಳಂ, ಹಿಂದಿ ಭಾಷೆಯಲ್ಲಿ ಚಿತ್ರ ರಿಲೀಸ್ ಆಗುತ್ತದೆ. ವಿಡಿಯೋ ಇಷ್ಟವಾದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.